ಐದು ಗ್ಯಾರಂಟಿ ಕೊಡ್ತೀನಿ ಐದು ಗ್ಯಾರಂಟಿ ಕೊಡ್ತೀನಿ ಅಂತ ಜನಗಳಿಗೆ ಸುಳ್ಳು ಭರವಸೆ ಮೇಲೆ ಸರ್ಕಾರವನ್ನ ರಚನೆ ಮಾಡುದು ಇತ್ತೀಚೆಗೆ ಬಂದಂತ ಒಂದು ಫಲಿತಾಂಶವನ್ನ ಕಂಡು ಸಾಕಷ್ಟು ಜನ ಕಾಂಗ್ರೆಸ್ ನ ಮಹಾ ಬಹುಶಃ ನಮ್ಮ ಗ್ಯಾರಂಟಿಗಳು ರಾಜ್ಯದಲ್ಲಿ ವರ್ಕ್ ಆಗ್ತಾ ಇಲ್ಲ ಅಂತ ಕಾಣುತ್ತೆ ಈ ಗ್ಯಾರಂಟಿಗಳನ್ನ ರದ್ದು ಮಾಡೋದು ಉತ್ತಮ ಅಂತಕ್ಕಂತ ಮಾತುಗಳನ್ನ ಇವತ್ತು ಕಾಂಗ್ರೆಸ್ನ ಕೆಲವೊಂದಷ್ಟು ನಾಯಕರುಗಳೇ ಆಡಿದ್ದಾರೆ ಒಂದು ಮಾತನ್ನ ಇವತ್ತು ರಾಜ್ಯದ ಜನತೆ ಪರವಾಗಿ ನಾನು ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ಸರ್ಕಾರಗಳು ರಾಜ್ಯದ ಜನತೆಗೆ ಸ್ವಾಭಿಮಾನದಿಂದ ಅವರ ಸ್ವಂತ ಕಾಲ ಮೇಲೆ ನಿಂತು ದುಡಿ ತಕ್ಕಂತ ಒಂದು ಪರಿಹಾರದ ಒಂದು ಕಾರ್ಯಕ್ರಮಗಳು ಕೊಡಬೇಕು ಹೊರತುಪಡಿಸಿ ಈ ರೀತಿಯಾದಂತಹ ಕಾರ್ಯಕ್ರಮಗಳು ರಾಜ್ಯದ ಜನತೆ ಎಂದು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇದು ನಿಮ್ಮ ಸುಳ್ಳಿನ ಕಂತೆಯ ಒಂದು ಕಾರ್ಯಕ್ರಮ ಇದು ವರ್ಕೌಟ್ ಆಗಲಿಲ್ಲ ಅಂತ ರದ್ದು ಮಾಡಬೇಕು ಅಂತ ಚರ್ಚೆ ಮಾಡ್ತೀರಿ ಬಹುಶಃ ದಿನ ನಮ್ಮ ತುರುವೆ ಕೆರೆಗೆ ಹೋಗಿದ್ದೆ ಎಂ ಟಿ ಕೃಷ್ಣಪ್ಪನ ಮೇಲೆ ನಮ್ಮ ಅಣ್ಣನ ಮೇಲೆ ಶಾಸಕರ ಮೇಲೆ ಚಾರ್ಜ್ ಮಾಡ್ತಾ ಇದ್ರು ಅಲ್ಲಿರ್ತಕ್ಕಂತ ಸ್ಥಳೀಯರು ರಸ್ತೆ ಆಗಿಲ್ಲ ನಮಗೆ ಐದು ಕೋಟಿ ರೂಪಾಯಿ ಅನುದಾನ ಬೇಕಾಗ್ತದೆ ಆ ರಸ್ತೆಗೆ ಎರಡು ಕೋಟಿ ರೂಪಾಯಿ ಕೇಂದ್ರದಿಂದ ನಾನು ಹೆಂಗಾದ್ರೂ ತಗೊಂಡ್ ಬರ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ಮೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಡಬೇಕು ಅಂತಕ್ಕಂಥದ್ದ ಪಾಪ ಕೃಷ್ಣಪ್ಪ ಅವರು ಹೇಳ್ತಾ ಇದ್ರು ಅವಾಗ ಹೇಳಿದೆ ವಿಪರ್ಯಾಸ ನೂರ್ ಮೂವತ್ತೈದು ಜನ ಕಾಂಗ್ರೆಸ್ನ ಶಾಸಕರಿಗೆ ಕಳೆದ ಹದಿಮೂರು ಹದಿನಾಲ್ಕು ತಿಂಗಳಾಗಿದೆ ಕಾಂಗ್ರೆಸ್ ಸರ್ಕಾರಕ್ಕೆ ಬಂದು ಹೌದಲ್ವೇ ಮೈಕ್ ಬಿಟ್ಟು ಪಕ್ಕದಲ್ಲಿ ಕೂರಿಸಕೊಂಡ್ ಅವ್ರನ್ನ ಪ್ರಶ್ನೆ ಕೇಳಿ ಎಷ್ಟು ಜನ ಶಾಸಕರಿಗೆ ಇವತ್ತು ಒಂದ್ ರೂಪಾಯಿ ಬಿಡಗ ಅನುದಾನ ಕೊಟ್ಟಿದಾರ ಕಾಂಗ್ರೆಸ್ನ ಶಾಸಕರಿಗೆ ಇವತ್ತು ಕಾಂಗ್ರೆಸ್ನ ಸರ್ಕಾರದವರಿಗೆ ಒಂದ್ ರೂಪಾಯಿ ಬಿಡಗಾಸ ಸಂಧಾನ ಕೊಡ್ಲಿಕ್ಕೆ ಇವತ್ತು ಸರ್ಕಾರದ ಕಜೇನಲ್ಲಿ ದುಡ್ಡಿಲ್ಲ ಅದಕ್ಕೋಸ್ಕರ ಇವತ್ತು ಈ ಗ್ಯಾರಂಟಿಗಳನ್ನ ಮುಂದುವರಿಸಬೇಕಲ್ಲ ಅದಕ್ಕೆ ಎಲ್ಲಾ ಬೆಲೆ ಏರಿಕೆಗಳು ಪ್ರಾರಂಭ ಮಾಡಿದ್ದಾರೆ ಪೆಟ್ರೋಲ್ ಬೆಲೆ ಏರಿಕೆ ಇರಬಹುದು ಹಾಲಿನ ಇವತ್ತು ಪ್ರೋತ್ಸಾಹ ಧನದ ಬಗ್ಗೆ ಅವರು ಮಾತಾಡ್ತಾ ಇದ್ದೀವಿ ಒಂಬತ್ತು ತಿಂಗಳಾಗಿದೆ ಇವತ್ತು ಇವತ್ತು ರೈತಾಪಿ ವರ್ಗದ ತಂದೆ ತಾಯಂದ್ರಗಳು ಪ್ರತಿ ಹಳ್ಳಿನಲ್ಲೂ ಇವತ್ತು ಬದುಕ್ತಾ ಇರತಕ್ಕಂಥದ್ದು ಇವತ್ತು ಏನು ಹಾಲಿನ ಮೇಲೆ ಇವತ್ತು ಅವಲಂಬಿತರಾಗಿ ಇವತ್ತು ಜೀವನವನ್ನ ಸಾಗಿಸ್ತಾ ಇದ್ದಾರೆ ಈ ಸರ್ಕಾರಕ್ಕೆ ನಿಜಕ್ಕೂ ಕೂಡ ಏನಾದ್ರೂ ಕಿಂಚಿತ್ತು ರೈತರ ಬಗ್ಗೆ ಕಾಳಜಿ ಅಂತಕ್ಕಂಥದ್ದಿದ್ರೆ ಒಂಬತ್ತು ತಿಂಗಳಿಂದ ಹಿಡಿದಿಟ್ಕೊಂಡಿರ್ತಕ್ಕಂಥ ಈ ಒಂದು ಪ್ರೋತ್ಸಾಹ ಧನವನ್ನ ಮೊದಲು ಬಿಡುಗಡೆ ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ಲಿಕ್ಕೆ ಇಷ್ಟಪಡ್ತೇವೆ ಈ ಸರ್ಕಾರ ಬಹುಶಃ ಜಾಸ್ತಿ ದಿನ ಉಳಿಯುತ್ತೆ ಅಲ್ವ ನಮ್ಗೆ ಗೊತ್ತಿಲ್ಲ ಈಗಾಗಲೇ ಸಾಕಷ್ಟು ಎರಡು ಮೂರು ದಿನಗಳಿಂದನೂ ಸಾರ್ವಜನಿಕವಾಗಿ ಮುಖ್ಯಮಂತ್ರಿ ಯಾರಾಗಬೇಕು ಎಷ್ಟು ಜನ ಉಪಮುಖ್ಯಮಂತ್ರಿಗಳಾಗಬೇಕು ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಚರ್ಚೆ ಪ್ರಾರಂಭ ಆಗಿದೆ ಆದ್ರೆ ಈ ಚರ್ಚೆ ಕಾಂಗ್ರೆಸ್ ಪಕ್ಷದವ್ರಿಗೆ ಬಿಡೋಣ ಇದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ತಕ್ಕಂಥದ್ದು ಬೇಡ ರಾಜ್ಯದ ಜನತೆ ಇವತ್ತು ನಿಮ್ ಮೇಲೆ ಇಟ್ಟಿರ್ತಕ್ಕಂಥ ಒಂದು ವಿಶ್ವಾಸದ ಮೇಲೆ ನೂರ ಮೂವತ್ತೈದು ಜನ ಶಾಸಕರನ್ನ ಗೆಲ್ಸಿದ್ದೀನಿ ದಯಮಾಡಿ ಈ ವಿಶ್ವಾಸವನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಿ ಇಲ್ಲಾಂದ್ರೆ ವಿರೋಧ ಪಕ್ಷದವರಾಗಿ ಅಶೋಕ್ ಪಂಡ ಅವರು ಕೆಲಸ ಮಾಡ್ತಾ ಇದ್ದಾರೆ ಜನತಾದಳ ಪಕ್ಷನೂ ಕೂಡ ಅವ್ರ ಜೊತೆ ನಿಂತು ವಿರೋಧ ಪಕ್ಷದ ಸ್ಥಾನದಲ್ಲಿ ನಮ್ಮ ಕೆಲಸವನ್ನು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ